ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ತರಿಸ್ತಕ್ಕಂಥದ್ದಕ್ಕೆ ಜನತಾದಳ ಪಕ್ಷದ ವತಿಯಿಂದ ರೈತರ ಪರವಾಗಿ ನಾವು ನಿಂತಿದ್ದೇವೆ.
ಸರ್ ಸರ್ ಏನಾರ ಗಡುವು ಕೊಡ್ತೇನೆ ಸರ್.
ಸೂಕ್ತ ಪರಿಹಾರ ರೈತರು ಏನು ಅಪೇಕ್ಷೆನ ಇಟ್ಕೊಂಡಿದ್ದಾರೆ, ಆ ಸೂಕ್ತ ಪರಿಹಾರವನ್ನ ಕೈ ಕೊಡ್ಲಿಲ್ಲ ಅಂತಕ್ಕಂಥದ್ದಾದ್ರೆ ಜನತಾದಳ ಪಕ್ಷದಿಂದ ದೊಡ್ಡ ಮಟ್ಟದ ಒಂದು ಬೃಹತ್ ಹೋರಾಟವನ್ನು ಕೈಗೆ ಎತ್ಕೊಳ್ತೇವೆ.
ಎಷ್ಟು ದಿವಸ
ಕೊಡ್ತೇವೆ, ಒಂದು ಗಡುವು ಕೊಡ್ತೇವೆ. ನೋಡೋಣ, ಇನ್ನೊಂದು ವಾರದಲ್ಲಿ, ವಾರದ ಒಳಗಡೆ ಆದ್ರೂ ಏನಾದ್ರೂ ಒಂದು ಪ್ರತಿಕ್ರಿಯೆ ಕೊಡ್ಬೇಕು. ವಾರನೂ ಬಹಳ ದೊಡ್ಡ ಸಮಯನೇ ಆಗೋಯ್ತು.
ಯಾಕೆ ಮುಂಗಾರ ಮುಗಿ ಸರ್, ಹಿಂಗಾರ.
ಮಾಡ್ಲಿಕ್ಕೆ ನಾವು ಯಾವುದೇ
ಅಲ್ಲ, ಸರ್ವೆ ಅಂತಂದ್ರೆ ಏನು ಭೇಟಿ ಕೊಟ್ಟು ಏನು ಅಧ್ಯಯನ ಅಂತ ವರದಿ ಕೊಡ್ತೀರಾ?
ನಾವು ಒಂದು ಅಧ್ಯಯನ ಮಾಡಿದ್ದೇವೆ, ಒಂದು ಪರಿಶೀಲನೆ ಮಾಡಿದ್ದೇವೆ. ಹೇಳ್ದಂಗೆ ಬಂಡಪ್ಪಣ್ಣ ಅವರು ಶಾಸಕಾಂಗ ಸಭೆಯಲ್ಲೂ ಕೂಡ ಇದನ್ನ ಮುಂದಿಡ್ತಾರೆ. ಸುರೇಶ್ ಬಾಬಣ್ಣ ಅವ್ರಿಗೂ ಕೂಡ ಮಾತನಾಡ್ತೇನೆ, JDLP ನಾಯಕರಿಗೆ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟ.
ಆಯ್ತು.
ರಾಯಚೂರಿಗೆ ಹೋದಾಗ ಮೆಕ್ಕೆಜೋಳ ಬೀದಿ ಬೀದಿಯಲ್ಲಿ ಹರಡ್ತಾ ಇದ್ರು, ಚೆಲ್ತಾ ಇದ್ರು ರೈತರು ಆಕ್ರೋಶಭರಿತವಾಗಿ. ಅವತ್ತು ಕೂಡ ಒಂದೂವರೆ ತಿಂಗಳಾಯ್ತು ನಾನು ರಾಯಚೂರಿಗೆ ನಮ್ಮ ಪಕ್ಷ ಸಂಘಟನೆ ಹಿನ್ನೆಲೆಯಲ್ಲಿ ಹೋಗಿದ್ದೆ. ನಾನು ಕೂಡ ಭಾಗಿಯಾಗಿದ್ದೆ ರೈತರ ಜೊತೆ. ಆಗ್ಲೂ ಕೂಡ ಕೃಷಿ ರಾಜ್ಯದ ಸಚಿವರು ಇದ್ರ ಬಗ್ಗೆ ಯಾವುದೇ ರೀತಿ ಬಂದು ಅವ್ರಿಗೆ ಒಂದು ಸ್ಪಂದನೆ ನಿಲ್ಲಿಲ್ಲ. ಇವತ್ತಾದ್ರೂ ಕನಿಷ್ಠ ಪಕ್ಷ ಜನತಾದಳ ಪಕ್ಷದಿಂದ ನಾನು ಪತ್ರಿಕಾಗೋಷ್ಠಿಯನ್ನ ಕರೆದು ನಮ್ಮ ವರಿಷ್ಠರ ಜೊತೆ, ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಹಿರಿಯ ನಾಯಕರುಗಳ ಜೊತೆ ಕೂತ್ ಚರ್ಚೆ ಮಾಡಿದಾಗ, ಇಲ್ಲ ನೀವು ಒಮ್ಮೆ ಬಂದು ಹೋಗೋದು ಒಳ್ಳೇದು, ಜನತಾದಳ ಪಕ್ಷದಿಂದ ಆದ್ರೂ ಒಂದು ಅಧ್ಯಯನ ಆಗ್ಲಿ, ಹೋಗಿ ರೈತರ ಬಳಿ ಯಾಕೆ ನಿಜವಾದ ಸಂಕಷ್ಟ ನಿಮ್ಗೆ ಏನಾಗಿದೆ, ಸಮಸ್ಯೆ ಏನ್ ಎದುರಿಸ್ತಾ ಇದ್ರಿ ಅಂತಕ್ಕಂಥದ್ದು ನಾವು ಕೂಡ ಇದನ್ನ ಅರ್ಥ ಮಾಡ್ಕೊಂಡು ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿದ್ಮೇಲೆ ಬಂದೆ. ಆದ್ರೆ ನಾನು ಬರ್ಲಿಕ್ಕೆ ಹೋದ ವಾರನೇ ನಾನು ಘೋಷಣೆ ಮಾಡಿದ್ದೆ, ಡೇಟ್ ದಿನಾಂಕ ಮಾಡ್ಕೊಂಡಿದ್ದೆ. ನಿಮ್ಗೆ ಗೊತ್ತಿದೆ, ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರಿನಲ್ಲಿ ಒಂದು ಪ್ರಕರಣ ಆಯ್ತು. ಹಾಗಾಗಿ ಒಂದು ವಾರ ನನಗೆ ತಡವಾಗಿ ಬರ್ತಕ್ಕಂಥದ್ದು. ಇವತ್ತು ನಿನ್ನೆ ದಿನ ಸೋಮವಾರ, ಇವತ್ತು ಮಂಗಳವಾರ ಬಂದಿದ್ದೇನೆ ಬೀದರ್ಗೆ. ಯಾದಗಿರಿಗೂ ಕೂಡ ಹೋಗ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಎಲ್ಲೆಲ್ಲಿ ಈ ರೀತಿ ನಮ್ಮ ಚಿಕ್ಕಮಗಳೂರು ಇರ್ಬೋದು, ಸಕಲೇಶ್ಪುರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಆ ಭಾಗದಲ್ಲೂ ಕೂಡ ಇದೇ ರೀತಿ ಅಡಿಕೆ ಬೆಳೆಗಾರರು ಇವರೆಲ್ಲರಿಗೂ ಕೂಡ ಸಾಕಷ್ಟು ನಷ್ಟ ಉಂಟಾಗಿದೆ. ಎಲ್ಲ ಕಡೆ ಜನತಾದಳ ಪಕ್ಷದಿಂದ ಇವತ್ತು ಒಂದು ಅಧ್ಯಯನವನ್ನ ಮಾಡ್ತೇವೆ, ನಾವು ನಮ್ದಾದಂತ ವರದಿಯನ್ನ ತಯಾರು ಮಾಡ್ತೇವೆ. ಆದ್ರೆ ರಾಜ್ಯದ ಕೃಷಿ ಸಚಿವರು ನನಗೆ ಇಲ್ಲಿವರೆಗೂ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ ಈ ವಿಚಾರವಾಗಿ. ರಾಜ್ಯದ ಮುಖ್ಯಮಂತ್ರಿಗಳೇನೋ ಅವರ ಕೃಷ್ಣ ಕಚೇರಿಯಲ್ಲಿ ಕೂತ್ಕೊಂಡು ಒಂದು VC ಮಾಡಿದ್ರು, ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಿಲ್ಲಾಡಳಿತಕ್ಕೆ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಕೂತ್ಕೊಂಡು ಒಂದು ಚರ್ಚೆ ಮಾಡಿದ್ರು.
ನನಗೆ ನಿನ್ನೆ APMC yard ಹೋದಾಗ ರೈತರು ಅವ್ರ ಜೊತೆ ಒಂದು ಸಂವಾದ ಇತ್ತು, ಒಂದು ಇಂಟ್ರಾಕ್ಷನ್ ಇತ್ತು. ಆಗ ಅವರು ಹೇಳ್ತಾ ಇದ್ರು, ಇಲ್ಲ ಈ ಜಾಯಿಂಟ್ ಸರ್ವೆಗಳು ಅಂತ ಸರ್ಕಾರದ ಕಡೆಯಿಂದ ಮಾಡ್ತಾರೆ, ಒಂದ್ ಕಡೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಇನ್ನೊಂದ್ ಕಡೆ ನಮ್ಮ ಕಂದಾಯ ಇಲಾಖೆ, ಎರಡು ಸೇರ್ ಮಾಡ್ತಾರೆ, ಬಟ್ ಇದು ಅಷ್ಟು ವೈಜ್ಞಾನಿಕವಾಗಿ ಆಗ್ತಾ ಇಲ್ಲ, ನಮ್ಮ ಹೊಲಗಳಿಗೆ ಅವರೆಲ್ಲ ಭೇಟಿ ಕೊಟ್ಟಿಲ್ಲ ಅಂತಕ್ಕಂಥದ್ರ ಬಗ್ಗೆ ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಇವೆಲ್ಲ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯ ರೈತರು ಎದುರಿಸ್ತಾ ಇದ್ದಾರೆ. ಇವತ್ತು 136 ಜನ ಸೀಟನ್ನ, 136, 138 ಹಣ ಈಗ ಬಹಳ ಸಿಂಗಲ್ ಲಾರ್ಜೆಸ್ಟ್ ಮೆಜಾರಿಟಿಯನ್ನ ತಗೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಅವ್ರು ಇವತ್ತು ರೈತರ ಪರವಾಗಿ ಯಾವ ರೀತಿಯಾದಂತಹ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ, ಯಾವ ಸ್ಕೀಮ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿವರೆಗೂ 2.25 ವರ್ಷದಿಂದ ನಮ್ಗೇನು ಹೇಳಿಲ್ಲ. ಬಂಡಪ್ಪಣ್ಣ ಅವ್ರು ಹೇಳ್ದಂಗೆ 5 ಗ್ಯಾರಂಟಿ ಕೊಡ್ತಾ ಇದ್ದೇವೆ, 5 ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳ್ತಾರೆ. ನಮ್ಮೆಲ್ಲರಿಗೂ ತಿಳಿದ ಮಟ್ಟಕ್ಕೆ ನಮ್ಮ ನಾಡು ಅತ್ಯಂತ ಸಂಪದ್ಭರಿತವಾದಂತ ರಾಜ್ಯ. ಸಾಕಷ್ಟು ತೆರಿಗೆ ಮೂಲಕ ಆರ್ಥಿಕವಾಗಿ ಉತ್ಪಾದನೆ ಆಗ್ತಕ್ಕಂಥದ್ದಕ್ಕೆ ನಮ್ಮ ರಾಜ್ಯದ ಕನ್ನಡಿಗರು, ಮಾನ್ಯ ಮುಖ್ಯಮಂತ್ರಿಗಳು 4.5 ಲಕ್ಷ ಕೋಟಿ ಬಜೆಟ್ ನ ಮಂಡನೆ ಮಾಡ್ತಕ್ಕಂಥದಕ್ಕೆ ಕನ್ನಡಿಗರ ತೆರಿಗೆ ಹಣ ಇವತ್ತು ರಾಜ್ಯದ ಬೊಕ್ಕಸವನ್ನ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ವರ್ಷಕ್ಕೆ 55,000 ಕೋಟಿ 5 ಗ್ಯಾರಂಟಿ ಸ್ಕೀಮ್ಗಳಿಗೆ ಇಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರು ಮಾತನಾಡ್ತಾರೆ. ಈ 5 ಗ್ಯಾರಂಟಿಗಳ ಹೆಸರಲ್ಲಿ ನಿಜವಾಗ್ಲೂ ಅವನ ಜೀವನಕ್ಕೆ ಗ್ಯಾರಂಟಿ ಸಿಗ್ಬೇಕಾಗಿರ್ತಕ್ಕಂಥದ್ದು ರೈತನಿಗೆ ಮೊದಲು. ಯಾಕೆ ಇದನ್ನ ನಾನು ಹೇಳ್ತೀನಿ ಅಂದ್ರೆ, ನಮ್ಗೆಲ್ರಿಗೂ ತಿಳಿದಿದೆ, ರೈತ ಮತ್ತಿನ್ಯಾವುದೋ ಸೈಡ್ ಬಿಸ್ನೆಸ್ಸು, ಮೇನ್ ಬಿಸ್ನೆಸ್ಸು, ಯಾವ್ದೋ ವ್ಯಾಪಾರ ವಹಿವಾಟುಗಳು ಮಾಡಿ ಬದುಕನ್ನ ಕಟ್ಕೊಂಡಿರ್ತಕ್ಕಂಥವನಲ್ಲ ರೈತ. ರೈತನಿಗೆ ಗೊತ್ತಿರ್ತಕ್ಕಂಥದ್ದು ಒಂದೇ, ಅದು ಕೃಷಿ ಮಾಡ್ತಕ್ಕಂಥದ್ದು. ಆದ್ರೆ ಎಷ್ಟರ ಮಟ್ಟಕ್ಕೆ ರೈತರಿಗೆ ರಾಜ್ಯ ಸರ್ಕಾರ ಒಂದ್ ಕಡೆ ಇಂಥ ಸಂಕಷ್ಟದಿಂದಲೇ ಆಯ್ತು ನಾವು ಸಾಲವನ್ನ ಮಾಡ್ತೇವೋ ಅಥವಾ ಈಗ ತಕ್ಷಣಕ್ಕೆ ಒಂದು ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ನಿಮ್ಗೆ ಎಕರೆಗೆ ನೀವೇನು 20-25 ಸಾವಿರ ಪರಿಹಾರ ಕೇಳ್ತಾ ಇದೀವೋ ಕೊಡ್ತೇವೋ ಅಂತಕ್ಕಂಥದ್ರ ಬಗ್ಗೆ ಇಲ್ಲಿವರೆಗೂ ಕೂಡ ಚರ್ಚೆ ಮಾಡಿಲ್ಲ. ಇನ್ನ ನಮ್ಮ ಕಡೆಯಿಂದ ತಾವು ಪ್ರಶ್ನೆ ಕೇಳೋದಕ್ಕಿಂತ ಮುಂಚಿತವಾಗಿ ನಾನು ಒಂದು ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ವಿಚಾರ, ನಾವು NDA ಮಿತ್ರಕೂಟದ ಭಾಗವಾಗಿ ಜನತಾದಳ ಪಕ್ಷ ಕಳೆದ ಸಂಸತ್ ಚುನಾವಣೆಯಲ್ಲಿ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನಾವು ಇಬ್ರು ಕೂಡ ಇವತ್ತು ಒಟ್ಟಾಗಿ ಒಗ್ಗಟ್ಟಾಗಿ ಸದನದ ಒಳಗಡೆ ಹೋರಾಟವನ್ನ ಮಾಡ್ತಾ ಇದ್ದೇವೆ, ಹೊರಗಡೆನೂ ಮಾಡ್ತಾ ಇದ್ದೇವೆ. ಆದ್ರೆ ಕೆಲವೊಂದಷ್ಟು ಸಂದರ್ಭದಲ್ಲಿ ನಾವು ಒಂದು ರಾಜಕೀಯ ಪಕ್ಷವಾಗಿ ಒಂದಷ್ಟು ಹೋರಾಟಗಳು ತತ್ಕ್ಷಣ ತಗೊಂಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿಗಳಿದ್ದಾಗ ಆಗ ಹೋರಾಟಗಳು ಪ್ರತ್ಯೇಕವಾಗ ಕೂಡ ಆಗ್ತಕ್ಕಂಥ ಸಾಧ್ಯತೆಗಳು ಇರ್ತವೆ. ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿ ಇದು ಆಲೋಚನೆ ಮಾಡ್ತಕ್ಕಂಥ ದಯಮಾಡಿ ಬೇಡ
ಸರ್, ಈಗ ಸರ್ಕಾರ ಸಾಲ ಮನ್ನಾ ಆಯ್ತು.
ಅಂತ ರೈತರಂತೂ 20,000 ರಿಂದ 25,000 ಎಕರೆಗೆ ಬಯಸ್ತಾ ಇದ್ದಾರೆ. ಅಷ್ಟಾದ್ರೂ ಕೊಟ್ರೆ ಬಹುಶಃ ಅವರು ಯಾಕೋ ಬದುಕನ್ನ ಕಟ್ಕೊಳ್ಬಹುದು, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ ಇದೇ ರೀತಿ ಹೋದ್ರೆ.
ಇಷ್ಟೆಲ್ಲ ಆಗ್ತಿದೆ. ಸಿಎಂ ಈ ವೈಮಾನಿಕ ಸಮೀಕ್ಷೆ ಮಾಡುವಂತದ್ದಾಗ್ಲಿ, ಬರುವಂತದ್ದಾಗ್ಲಿ, ಈ ತರ ಜಿಲ್ಲೆಗಳಿಗೆ, ಅತಿವೃಷ್ಟಿ ಜಿಲ್ಲೆಗಳು ಬರುವ
ರಾಜ್ಯ ಸರ್ಕಾರಕ್ಕೆ ಬೇರೆ ಬೇರೆ ಹೊಸ ಹೊಸ ಪ್ರಕರಣಗಳ ಇಲ್ಸಲ್ದಿರ ವಿಷಯಗಳನ್ನ ಅದನ್ನೇ ಮುಂದಿಟ್ಟು ವಿಷಯಾಧಾರಿತವಾದಂತ ಚರ್ಚೆಗೆ ಎಲ್ಲಿ ವಿರೋಧ ಪಕ್ಷದವರು ಅವ್ರನ್ನ ಎಳೆದು ಬಿಡ್ತಾರೋ ಅಂತ ಆತಂಕದಿಂದ ಪ್ರತಿನಿತ್ಯ ಯಾವ್ದಾದ್ರು ಪ್ರಕರಣಗಳು ಹೊಸ ಹೊಸ ವಿಷಯಗಳನ್ನ ಹುಟ್ಟಾಕ್ತಾ ಇರ್ತಾರೆ. ರಾಜ್ಯ ಸರ್ಕಾರ ನೋಡ್ತಾನೆ ಬರ್ತಾ ಇದ್ದೇವೆ. ಅವ್ರಿಗೆ 136, 132 ಜನ ಶಾಸಕರನ್ನು ಹೊಂದಿದ್ದೇವೆ. ಏನಾದ್ರೂ ಒಂದು ಮಾಡಿ ಹೋಗ್ಬೇಕು ನಾವು 5 ವರ್ಷದಲ್ಲಿ ಅಂತಕ್ಕಂಥ ಭಾವನೆ ಇಲ್ಲ. ನೀವ್ ಹೇಳ್ದಂಗೆ ಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ಇಂಟರ್ಫಿಯರೆನ್ಸ್ ಅಂತಿಮವಾಗಿ ಅವ್ರ ಕಡೆಯಿಂದಲೇ ಕೊಡಬೇಕಾಗಿರ್ತಕ್ಕಂಥದ್ದು. ಇಲ್ಲೇನೋ ಉಸ್ತುವಾರಿ ಮಂತ್ರಿಗಳು ಬಂದು ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಕೇಳಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಬಹುಶಃ ನಿನ್ನೆ ಅದೇ ಇವತ್ತೇನೋ ಸಂಜೆ ಮುಖ್ಯಮಂತ್ರಿಗಳ ಕಲಬುರಗಿಗೆ ಆಗಮಿಸ್ತಾ ಇದ್ದಾರೆ ಅಂತ ನಿನ್ನೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಮತ್ತೆ ಎಲ್ಲೋ ಒಂದ್ ಕಡೆ ಕಾಟಾಚಾರದ ಒಂದು ಭೇಟಿಯನ್ನ ಕೊಟ್ಟು ಹೋಗಿದ್ದಾರೆ ಅಲ್ಲಿಯ ಉಸ್ತುವಾರಿ ಮಂತ್ರಿಗಳು. ಈಗಾದ್ರೆ ರೈತರ ಪರಿಸ್ಥಿತಿ ಏನಾಗ್ತದೆ? ಸರ್ಕಾರ ಉತ್ತರ ಕೊಡಬೇಕು, ಮುಖ್ಯಮಂತ್ರಿಗಳೇ ಉತ್ತರ ಕೊಡಬೇಕು.
ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಯಾರು ಕೇರ್ ಮಾಡ್ತಾರೆ?
ಸಾಲ ಮನ್ನಾ ಮಾಡಬೇಕು ಅನ್ನುವಂತ ಒಂದು ಭಾವನೆ ಇವತ್ತು ರೈತಾಪಿ ವರ್ಗದಲ್ಲಿದೆ. ನಿನ್ನೆ ನಾನು ಕಲಬುರಗಿಗೆ ಹೋದಾಗಲೂ ಆ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ, ಇವತ್ತು ಅದನ್ನ ಹೇಳಿದ್ದಾರೆ. ಜನತಾದಳ ಪಕ್ಷದ ನಾಯಕರು ನೋಡ್ತಾ ಇದ್ದಂಗೆ ರೈತರಲ್ಲಿ ಸಾಲ ಮನ್ನಾ ನೆನಪಾಗ್ತದೆ. ಇಲ್ಲ, ನಿಮ್ ತಂದೆಯವರು ಸಾಲ ಮನ್ನಾ ಮಾಡಿದ್ರು, ನಾವು ಸಂಕಷ್ಟದಲ್ಲಿದ್ದೇವೆ, 2-3 ಕ್ರಾಪ್ಗಳು ನಮ್ಗೆ ಲಾಸ್ ಆಗ್ಬಿಟ್ಟಿದೆ, ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಗಳು ನಮ್ಗೆ ಸ್ಪಂದಿಸಬೇಕು, ನೀವು ಸಾಲ ಮನ್ನಾ ಮಾಡ್ತಕ್ಕಂಥದಕ್ಕೆ ಒಂದು ಒತ್ತಾಯ ಮಾಡಿ ಅಂತ ಹೇಳಿದ್ದಾರೆ. ಇದನ್ನ ರಾಜ್ಯ ಸರ್ಕಾರಕ್ಕೂ ಕೂಡ ಮಾಧ್ಯಮದ ಸ್ನೇಹಿತರ ಮೂಲಕ ಒತ್ತಾಯವನ್ನು ಮಾಡ್ತೀವಿ.
ಪರಿಹಾರ ಸರ್, ಮೊದಲು ಪರಿಹಾರ.
MC yard ನಾನು ಕಲಬುರಗಿಗೆ ಹೋದಾಗ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ನಾನು ಕರೆ ಮಾಡಿದ್ದೆ. ಅಲ್ಲಿಂದ ರೈತರ ಜೊತೆ ಆ ಒಂದು ಇಂಟ್ರಾಕ್ಷನ್ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಅಲ್ಲಿ ಕೆಲವೊಂದಷ್ಟು APMC ಅಧ್ಯಕ್ಷರಿರ್ಬೋದು, ಜೊತೆಯಲ್ಲಿ ಈ ಕಾಮರ್ಸ್ ನ ಕಡೆಯಿಂದ ಇಲಾಖೆ ಕಡೆಯಿಂದನೂ ಕೂಡ ಒಂದು ನನಗೆ ಮೆಮೊರಂಡಮ್ ನ ಕೊಟ್ಟಿದ್ದಾರೆ ರೈತರ ಸಂಕಷ್ಟದ ಬಗ್ಗೆ. ಇದನ್ನ ಸನ್ಮಾನ್ಯ ಕುಮಾರಣ್ಣ ಅವರ ಬಳಿನೂ ಕೂಡ ನಮ್ಮ ಪಕ್ಷದ ಕಡೆಯಿಂದ ನಾವೆಲ್ಲರೂ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ತಮ್ಮೆಲ್ಲರಿಗೂ ಗೊತ್ತಿದೆ, NDRF norms ಬಗ್ಗೆ ಈಗ ತಾನೇ ಮಾತನಾಡಿದ್ರು. ಹೆಕ್ಟೇರ್ ಜಮೀನಿಗೆ 6,000 ರೂಪಾಯಿ ಅಂತಕ್ಕಂಥದ್ದು ಈಗಾಗಲೇ ನಿಗದಿತ ಆಗಿರ್ತಕ್ಕಂಥದ್ದು. ಬೇರೆ ಇನ್ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಇದಕ್ಕೆ ನಾವು ರೈತರ ಪರವಾಗಿ ನಿಲ್ತಕ್ಕಂಥದಕ್ಕೆ ಅಥವಾ ಪರಿಹಾರವನ್ನ ಕಲ್ಪಿಸ್ತಕ್ಕಂಥದ್ದಕ್ಕೆ ಯಾವ ರೀತಿ ನಮ್ಮ ಪ್ರಯತ್ನಗಳು, ನಮ್ಮ ದಿಟ್ಟ ಹೆಜ್ಜೆಗಳನ್ನು ಇಡಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರ ಅಂಗಳಕ್ಕೆ ನಾವೀಗಾಗಲೇ ಹಾಕಿದ್ದೇವೆ. ಅವರು ಕೂಡ ಬಹುಶಃ ಒಂದೆರಡು ಘಟನೆಗಳು ಒಂದು ವರ್ಷದಿಂದ ನಡೆದಂಥದ್ದು ನಾನು ಹಲವಾರು ಕಡೆ ಹೇಳಿದ್ದೇನೆ. ಇದನ್ನ ಏನು ತಂಬಾಕು ಬೆಳೆಗಾರರ ಪರಿಸ್ಥಿತಿಗಳು ನಮ್ಮ ಮೈಸೂರು ಜಿಲ್ಲೆ ಮತ್ತೆ ಹಾಸನಲ್ಲಿ ಒಂದು ತಾಲೂಕಿನಲ್ಲಿ ಒಂದು 5-6 ತಾಲೂಕಿನಲ್ಲಿ ತಂಬಾಕು ಬೆಳೀತಾರೆ. ಅವ್ರು ಬೆಳೆದಂತ ತಂಬಾಕು ಖರೀದಿ ಆಗದೆ ಇರತಕ್ಕಂತ ಹಿನ್ನೆಲೆಯಲ್ಲಿ ಒಂದು ನಿಯೋಗ ಬಂತು, ರೈತ ನಿಯೋಗ ಬಂದು ನಮ್ಮನ್ನು ಭೇಟಿ ಮಾಡಿದಾಗ, ಅಪ್ರೋಚ್ ಮಾಡಿದಾಗ ಅವ್ರನ್ನ ಕುಮಾರಣ್ಣನ ಹತ್ರ ಕರ್ಕೊಂಡು ಹೋಗಿ ಡೆಲ್ಲಿಲಿ ಕೂರಿಸಿ ಸಂಪೂರ್ಣವಾಗಿ ಅವರ ತಂಬಾಕುವನ್ನ ಖರೀದಿ ಮಾಡ್ತಕ್ಕಂಥದಕ್ಕೆ ಆದೇಶ ಹೊರಡಿಸ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು ಪ್ರಮುಖವಾದಂತ ಪಾತ್ರ ವಹಿಸಿದ್ರು.
ಜಲ್ದಿ ಹಾಕ್ರಿ. ನಿಖಿಲ್ ಕುಮಾರಸ್ವಾಮಿ ವಿಡಿಯೋ ಮಾಡೋದೇ ನಿಖಿಲ್ ಹೋಗತ್ತ. ತಗೋತಾರೆ
ಹುಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂತ ಚಿಂತನೆಯಿಂದ, ರೈತ ಪರವಾದಂತ ಕಾಳಜಿಯಿಂದ, ನಮ್ಮದಾದಂತ ಕಮಿಟ್ಮೆಂಟ್ಗಳು ನಾವು ಆಡಳಿತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಅದನ್ನು ಸಾಬೀತನ್ನ ಮಾಡಿದ್ದೇವೆ. ಇವತ್ತು ರೈತರು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಇವತ್ತೇನು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಎಕರೆಗೆ ಕನಿಷ್ಠ ಪಕ್ಷ ನಮಗೆ 20,000 ರಿಂದ 25,000 ಪರಿಹಾರವನ್ನ ರಾಜ್ಯ ಸರ್ಕಾರದ ಕಡೆಯಿಂದ ಘೋಷಣೆ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇವೆ ಅಂತ ಹೇಳ್ತಾರೆ.
ನೀರು ತಗೋರಿ, ಕುಡೀರಿ. ಒಂದೇ ವಾಟರ್.
ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಬೀದರ್ ಜಿಲ್ಲೆಯಲ್ಲಿ 2 ಎಕರೆಗಿಂತ 2 ಹೆಕ್ಟೇರ್ಗಿಂತ ಕಮ್ಮಿ ಭೂಮಿಯನ್ನ ಇಟ್ಕೊಂಡಿರ್ತಕ್ಕಂಥ ಸಣ್ಣ ಮತ್ತೆ ಮಧ್ಯಮ ವರ್ಗದ ರೈತ, ಜೊತೆಯಲ್ಲಿ 2 ಹೆಕ್ಟೇರ್ಗಿಂತ ಹೆಚ್ಚು ಭೂಮಿಯನ್ನ ಇಟ್ಕೊಂಡಿರ್ತಕ್ಕಂಥ ರೈತ ಸರಿಸುಮಾರು 650ರಿಂದ 700 ಕೋಟಿವರೆಗೂ ಇವತ್ತು ದೊಡ್ಡ ಮಟ್ಟದಲ್ಲಿ ಲಾಸ್ ಆಗಿದೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಬಹುಶಃ ಮಾಧ್ಯಮದ ಸ್ನೇಹಿತರು ತಾವೆಲ್ಲ ಸುದ್ದಿಗಳ ಮೂಲಕ ಬಿತ್ತರಿಸಿದ್ದೀರಿ ವಿಚಾರ, ನಾನು ನೋಡಿದ್ದೇನೆ ಮಾಧ್ಯಮದಲ್ಲಿ ಕೂಡ.
ಈಗ ಕ್ರಾಪ್ ಇನ್ಶೂರೆನ್ಸ್ ಕಡೆಯಿಂದ ಇಲ್ಲಿಯವರೆಗೂ ರೈತರಿಗೆ ಕಳೆದ ವರ್ಷ ಸಿಕ್ಕಬೇಕಾಗಿರ್ತಕ್ಕಂಥ ಪರಿಹಾರವೇ ಇನ್ನೂ ಸಂಪೂರ್ಣವಾಗಿ ಸಿಕ್ಕಿಲ್ಲ ಅಂತಕ್ಕಂಥದ್ರ ಬಗ್ಗೆ ರೈತರು ಹೇಳ್ತಾ ಇದ್ರು. ಈ ವರ್ಷವೂ ಕೂಡ ಅದೇ ರೀತಿಯಾದಂತ ಒಂದು ಸಂಕಷ್ಟದ ದಿನಗಳು ನಮ್ಮ ರೈತರು ಎದುರಿಸ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಮಾತೆತ್ತಿದ್ರೆ ರಾಜ್ಯ ಸರ್ಕಾರ KKRDB ಮೂಲಕ 5,000 ಕೋಟಿ ಫಂಡ್ ಅಲೋಕೇಶನ್ ಇದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ. ಆದ್ರೆ ಇಂಥ ಒಂದು ಸಂದರ್ಭದಲ್ಲಿ ಒಂದು ವಿಶೇಷ ಪ್ಯಾಕೇಜ್ನ ರೈತಾಪಿ ವರ್ಗಕ್ಕೆ ಘೋಷಣೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಸೂಕ್ತ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ, ನಮ್ಮೆಲ್ಲರ ಒತ್ತಾಯ ಹಾಗೂ ಆಗ್ರಹ. ಯಾಕೆಂದ್ರೆ ಈಗ ಬಂಡಪ್ಪಣ್ಣ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಎಲ್ಲ ರಾಜಕೀಯ ಪಕ್ಷಗಳು ರೈತರ ಪರವಾಗಿ ವೇದಿಕೆ ಮೇಲೆ ನಿಂತಾಗ ಸಾಮಾನ್ಯವಾಗಿ ಮಾತನಾಡ್ತಾರೆ, ರೈತರು ಬೆನ್ನೆಲುಬು, ಬೆನ್ನೆಲುಬು, ಈ ದೇಶದ ಬೆನ್ನೆಲುಬು, ರೈತ ಪ್ರಗತಿ ಕಂಡ್ರೆ ರಾಜ್ಯ ದೇಶ ಪ್ರಗತಿ ಹತ್ತಕ್ಕೆ ಹೋಗ್ತದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಈ ರಾಜ್ಯ ಸರ್ಕಾರ ನಿಜಕ್ಕೂ ರೈತನ ಪ್ರಗತಿಯ ಬಗ್ಗೆ ಕಿಂಚಿತ್ತು ಕಾಳಜಿ ಇಟ್ಟಿದ್ಯಾ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಕಾಣ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಸೂರ್ಯಕಾಂತ್ ನಾಗಮಾರಪಲ್ಲಿ ಅವರು ಕೂಡ ಮಾತನಾಡ್ಬೇಕಾದ್ರೆ ಹೇಳಿದ್ರು, ಇದು ನಾವು ಪದೇ ಪದೇ ತಮ್ಮ ಮುಂದೆನೂ ಕೂತ್ಕೊಂಡು ನಮ್ಮ ಪಾರ್ಟಿ ಕಡೆಯಿಂದ ಇದನ್ನ ಪುನರ್ರಚಿಸ್ತಕ್ಕಂಥದಕ್ಕೆ ನಾನು ಹೋಗೋದಿಲ್ಲ. ಪ್ರಶ್ನೆ ಕೇಳಿದ್ವಿ, ಆರ್ಥಿಕ ರಾಜ್ಯದ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಬಹುಶಃ ಒಂದು ಶ್ವೇತಪತ್ರವನ್ನ ರಾಜ್ಯ ಸರ್ಕಾರ ಹೊರಡಿಸ್ಬೇಕಾಗ್ತದೆ. ಇದನ್ನೆಲ್ಲ ನೋಡಿದಾಗ 55,000 ಗ್ಯಾರಂಟಿ ಹೆಸರು ಅದೆಂತದ ವರ್ಷಕ್ಕೆ 55,000 ಕೋಟಿ ಹೊಂದಿಸ್ಬೇಕು ಅಂತ. ಅಲ್ಲಿ ನೋಡಿದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ದಲಿತ ಕೇರಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ SSCP TSP ಹಣ ಪ್ರತಿ ವರ್ಷ 11,000, 12,000, 13,000 ಕೋಟಿ ವರ್ಗಾವಣೆ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಮ್ಮೆಲ್ಲರಲ್ಲೂ ಒಂದು ಸಂಶಯ ಇದೆ, ಅದೇನೋ 5,000 ಕೋಟಿ KKRDB ಮೂಲಕ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ನೀಡ್ತಾ ಇದ್ದೇವೆ ಅಂತಾರೆ. ಅಲ್ಲೆಲ್ಲೋ ನಂದಿ ಬೆಟ್ಟಕ್ಕೆ ಹೋಗ್ತಾರೆ, ಅಲ್ಲಿ ಸಚಿವ ಸಂಪುಟ ಸಭೆ ಮಾಡ್ತಾರೆ, 3,000 ಕೋಟಿ ಪ್ಯಾಕೇಜ್ ಒಂದು ಘೋಷಣೆ ಮಾಡ್ತಾರೆ. ಮತ್ತಲ್ಲೆಲ್ಲೋ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ, ಅಲ್ಲಿ ಮತ್ತೆ ಸಚಿವ ಸಂಪುಟ ವಿಶೇಷ ಸಭೆ ಅಂತ ಕರೆದು ಅಲ್ಲೇನೋ 3-4 ಸಾವಿರ ಕೋಟಿ ಪ್ಯಾಕೇಜ್ ಒಂದು ಘೋಷಣೆ ಮಾಡ್ತಾರೆ. ಮತ್ತಿಲ್ಲೆಲ್ಲೋ ಮೊನ್ನೆ ವಿಜಯಪುರ ಜಿಲ್ಲೆಗೆ ಬರ್ತಾರೆ, ಅಲ್ಲೇನೋ 3,000 ಕೋಟಿ ಅಂತ ಘೋಷಣೆ ಮಾಡ್ತಾರೆ. ಇದು ಕೇವಲ ಘೋಷಣೆಗೆ ಸೀಮಿತವಾಗಿರ್ತಕ್ಕಂಥ ಸರ್ಕಾರ, ಇದು ಯಾವುದು ಕೂಡ ಕಾರ್ಯರೂಪಕ್ಕೆ ಕಾರ್ಯಗತ ಆಗ್ತಕ್ಕಂಥದ್ದು ನಾವು ನಂಬಿಕೆ ಕಳ್ಕೊಂಡ್ಬಿಟ್ಟಿದೀವಿ ರಾಜ್ಯದ ಜನ.
ಇದು ಸರ್ಕಾರನೇ ಉತ್ತರ ಕೊಡಬೇಕು. ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು, ಯಾಕೆಂದ್ರೆ ಒಂದ್ ಕಡೆ ಹಿಮಾಚಲ್ ಪ್ರದೇಶ ಕಾಂಗ್ರೆಸ್ನ ಆಡಳಿತ ಇದೆ, ಮತ್ತೊಂದ್ ಕಡೆ ತೆಲಂಗಾಣ ರಾಜ್ಯ, ಅಲ್ಲೂ ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಿದ್ದಾರೆ. ಹಿಮಾಚಲ್ ಪ್ರದೇಶ ಅಂತೂ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಣೆಗಳು ನಾವು ನೋಡಿದ್ದೇವೆ. ದಿವಾಲಿ ಆಗ್ತಕ್ಕಂಥದ್ದು ಯಾವಾಗ್ಲೂ ಎದ್ದೋಗಿದೆ ಸರ್ಕಾರ ಅಲ್ಲಿ ಗ್ಯಾರಂಟಿಗಳ ಹೆಸರಲ್ಲಿ. ಇನ್ನು ಇಲ್ಲಿ ತೆಲಂಗಾಣದ ರಾಜ್ಯದ ಮುಖ್ಯಮಂತ್ರಿಗಳು ಅದೆಲ್ಲೋ ಕಾನ್ಕ್ಲೇವ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಇಂಗ್ಲಿಷ್ ಚಾನೆಲ್ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನಗೆ ಗೊತ್ತೇ ಇರ್ಲಿಲ್ಲ, ನಾನು ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚಿತವಾಗಿ ಅವರ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ನನಗೆ ವಿಷಯನೇ ತಿಳಿದಿರ್ಲಿಲ್ಲ, ನಾನು ಗ್ಯಾರಂಟಿ ಅಂತಕ್ಕಂಥ ಯೋಜನೆಗಳನ್ನ ಮುಂದಿಟ್ಬಿಟ್ಟೆ. ಈಗ ನಾನು ಗ್ಯಾರಂಟಿ ಕೊಡ್ಬೇಕಾ ಅಥವಾ ಸರ್ಕಾರದ ಏನು ನಮ್ಮ ಒಂದಷ್ಟು ವಹಿವಾಟುಗಳಿಗೆ ಹಣವನ್ನ ಇಡ್ಬೇಕಾ, ಅಥವಾ ಕನಿಷ್ಠ ಪಕ್ಷ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಸಂಬಳ ಕೊಡ್ತಕ್ಕಂಥದ್ದಕ್ಕೂ ಇವತ್ತು ನಮ್ಮ ಹತ್ರ ದುಡ್ಡಿಲ್ಲ, ಆ ಪರಿಸ್ಥಿತಿಗೆ ಬಂದಿದೆ, ನೀವೇ ನನಗೆ ಹೇಳಿ ಏನ್ ಮಾಡ್ಬೇಕು, ಗ್ಯಾರಂಟಿ ಕೊಡ್ಬೇಕಾ, ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಹಂಗೆ ರಾಜ್ಯ ಸರ್ಕಾರನು ಬಹುಶಃ ಮುಂದಿನ ದಿನಗಳಲ್ಲಿ ಇದನ್ನ ರಾಜ್ಯದ ಜನತೆ ಮುಂದೆ ಅವರ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ.
ರೈತರ ಸರ್, ನಂದು ಪ್ರಶ್ನೆ ಏನು?
ಸರ್ಕಾರ ಪಾಪರಾಗೋಗಿದೆ. ನೀವು ಹೇಳಿದ ಆರ್ಥಿಕ ಸ್ಥಿತಿಯಲ್ಲಿ ಪಾಪರ್ ನಮ್ಮಲ್ಲಿ ಇಲ್ಲಿ ಅಂತೀವಿ ನಾವು, ಪಾಪರ್ ಆಗೋಗ್ಯದ ಅಂತ.
ಬರ್ಬಾದ್ ಪಾಪ
ಹಂಗ ಆಗೋಗ್ಯದ. ಹಂಗಾಗಿ ನಾಳೆ ಸಂಜೆವರೆಗೆ ಮುಖ್ಯಮಂತ್ರಿಗಳು ಇಲ್ಲಿ ಗುಲ್ಬರ್ಗದಾಗಿರ್ತಾರ. ಅಟ್ಲೀಸ್ಟ್ ರೈತರ ಪರವಾಗಿ ಕಾಳಜಿ ವಹಿಸಿ ನಮ್ಮ ಜೀವಂತಿದ್ದೀವಿ ಅಂತೇಳಿ ತೋರ್ಸ್ಲಿ. ನಮಗಾರ ಅನ್ಸ್ಲತ್ತದ ಯಾವ ಡೆವಲಪ್ಮೆಂಟ್ ಇಲ್ಲ, ಎಲ್ಲಿ ರೋಡ್ ಇಲ್ಲ, ಇನ್ನೊಂದಿಲ್ಲ, ಖಡ್ಡೆಗಳು ಬಿದ್ದೋಗ್ಯಾವೆಲ್ಲ ಕಡೆ. ಸರ್ಕಾರ ಅದೋ ಇಲ್ಲೋ ಅಂತ ಅನ್ಸ್ಲತ್ತದ. ಜನ ಜೀವಂತಿದೀವಿ ಅಂತೇಳಿ ನಾಳೆ ಸಂಜೆ ದಿನ ತೋರ್ಸ.
ಕೇಂದ್ರ ಸರ್ಕಾರದಿಂದ ಏನ್ ಮಾಡಿಸ್ತಾರೆ ಸರ್?
ಸರ್ಕಾರ ಅನ್ನೋದು ರಾಜ್ಯದಲ್ಲಿ ಇದೆ ಅನ್ನೋದು
ಹಾ ಕೇಳಿ, ಈಗ ನಿಖಿಲ್ ಅವ್ರು ಹೇಳ್ದಂಗೆ ಎರಡು ರೈತರ ಸಂಕಷ್ಟ ಬಂದಾಗ ಕುಮಾರಸ್ವಾಮಿ ಅವರು ಮಧ್ಯಸ್ಥಿಕೆ ವಹಿಸಿ ಅದಕ್ಕ ಪರಿಹಾರ ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರದಿಂದ ಏನ್ ಮಾಡಿಸ್ತಾರೆ ಸರ್?
ಮತ್ತೆ ನಿನ್ನೇನು ಮಾತಾಡಿದಾರ, ನಾನು ಮಾತಾಡಿದ್ದೀನಿ. ಇದು ನಮ್ದೇನ್ ರಿಪೋರ್ಟ್ ಇದೆ, ಅದು ನಾವು ಬರೇ ರಾಜ್ಯ ಸರ್ಕಾರಕ್ಕೆ ಸೀಮಿತ ಇಡಲ್ಲ, ಕೇಂದ್ರ ಸರ್ಕಾರ ಹತ್ರನು ಇವರು ಕುಮಾರಸ್ವಾಮಿ ಅವ್ರಿಗೆ, ಜೋಶಿ ಅವರಿಗೆ, ಎಲ್ಲರಿಗೆ ಎಲ್ಲರೂ ಸೇರಿ ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಹಾಕ್ತೀವಿ, ನಮ್ಮ ರೈತರ ಪರವಾಗಿ ಯಾವ ರೀತಿ ನೀವು ನಮ್ಗೆ ಸಹಾಯ ಮಾಡ್ಬೇಕು ಅಂತ.
ಕೇಂದ್ರ ಕೃಷಿ ಸಚಿವ ಪ್ರಧಾನಮಂತ್ರಿ.
ಅದು ಆಲ್ರೆಡಿ ತೀರ್ಮಾನ ಆಗಿದೆ. ಮತ್ತೆ ಇದ್ರಲ್ಲಿ ದೇವೇಗೌಡರಿಗೂ ಕರ್ಕೊಂಡು ಹೋಗ್ತೀವಿ. ಹೌದಾ? ಈಗ ನಾವು ಜನವಾಡ ಬರ್ಲತ್ರ ಮುಂದಿನ ಗಾಡಿ ನಮಗ್ ಕಾಣಿಸಿಲ್ಲ. ನಿಖಿಲ್ ಬೆಂಗಳೂರಿನಲ್ಲಿ ಮಳೆ ಇಲ್ದಂತ ಏರಿಯಾನಿಂದ ಬರ್ತಾರ ಅವ್ರು. ಈ ಮಳೆ ನೋಡಿ ಅವರೇ ಪರೇಶಾನ್ ಆಗ್ಯಾರ.
ನಾಂದ ಇನ್ನು ಏನೂ ಇಲ್ಲ. ಆಗಸ್ಟ್ನಲ್ಲಿ ಏನು ನಾವು ಮಳೆಗೆ ನೋಡಿದೆವು 4-4, 5-5 ದಿನ, ಗೊತ್ತಾಯ್ತಾ? ಹಾಗಾಗಿ ರಾಜ್ಯ ಸರ್ಕಾರ ಅದರಲ್ಲಿ ಮುಖ್ಯಮಂತ್ರಿಗಳು ರೈತಾಪಿ ಜನರುಗೋಸ್ಕರ ಇಮ್ಮಿಡಿಯೇಟ್ ಹಿಂದ ಮುಂದ ನೋಡಲ್ಲಪ್ಲೆ ಸರ್ವೆ ಗಿರ್ವೆ ಎಲ್ಲ ಆಮೇಲೆ ಎಲ್ಲ ಸರ್ವೆ ಬಂದಿದೆ ನಿಮ್ಮಲ್ಲಿ, ಅಕೌಂಟಿಗೆ ದುಡ್ಡು ಹಾಕ್ಬೇಕು ಎಂಬ ನಿಟ್ಟಿನಲ್ಲಿ ತಮ್ಮ ಮುಖಾಂತರ ನಾನು ರಾಜ್ಯ ಸರ್ಕಾರಕ್ಕೆ ಹೇಳಕ್ ಬಯಸ್ತೀನಿ. ಏನ್ ಅವರು 5 ಗ್ಯಾರಂಟಿ ಬಹಳ ಜಂಬ ಕಚ್ಕೊಲತ್ತಾರ, ಆ ಗ್ಯಾರಂಟಿಗಳು ಮಧ್ಯದಲ್ಲಿ ಈ ರೈತರ ಗ್ಯಾರಂಟಿ ಏನದಲ್ಲ, ಇವತ್ತ ನಾವು ಹೆಂಗೆ ಕುಮಾರಸ್ವಾಮಿ ಅವರು ರೈತರ ಸಂಕಷ್ಟ ನೋಡ್ಕೊಂಡು ಇವತ್ತ ಸಾಲ ಮನ್ನಾ ಮಾಡಿದ್ರು, ನಿಮಗ ಆ ಸಾಲ ಮನ್ನಾ ಮಾಡಂತರ ತಾಕತ್ ಇಲ್ವೇ ಇಲ್ಲ. ಆದ್ರೆ ಕನಿಷ್ಠ ಅವರಿಗೆ ಎಕರೆಗೆ 25,000 ದುಡ್ಡು ಕೊಡ್ರಿ, ಬ್ಯಾಂಕಿನ ಸಾಲ ಏನ್ ತಗೋತಾರ 3 ವರ್ಷಕ್ಕೆ ಡೆಫರ್ ಮಾಡ್ರಿ, ಆದ್ರೆ ಇಂಟ್ರೆಸ್ಟ್ 3 ವರ್ಷದ ನೀವು ಭರಿಸ್ರಿ. ಇಂಥವೆಲ್ಲ ಕೆಲವು ರೈತರಿಗೆ ಸಪೋರ್ಟ್ ಮಾಡಿ ಅವರ ಒಂದು ಜೀವನಕ್ಕ ಹೆಚ್ಚಿಗೆ ಶಕ್ತಿ ಕೊಡಬೇಕು, ಸರ್ಕಾರ ಇದೆ ಎಂಬ ಒಂದು ನಿಟ್ಟಿನಲ್ಲಿ ತೋರಿಸ್ಬೇಕು ಅಂತೇಳಿ ಹೇಳಕ್ ಬಯಸ್ತೀನಿ. ಮುಂದೆ.
ಅವರು ಬೆಳಗ್ಗೆಯಿಂದ ಈ ಬೀದರ್ ಕ್ಷೇತ್ರದಲ್ಲಿ ಬಂಡೆಪ್ಪ ಕಾಶಂಪುರಜಿಯವರು, ರಮೇಶ್ ಸೋಲ್ಪುರವರೆಲ್ಲ ನಾವೆಲ್ಲ ಸೇರಿಕೊಂಡು ಗ್ರಾಮಕ್ಕೆಲ್ಲ ಹೋಗಿದ್ವಿ. ಹೋದಾಗ ತೋಟದಲ್ಲೆಲ್ಲ ಇಳಿದಾಗ ಅವರ ಚಪ್ಪಲಿನೂ ಸಿಕ್ಕಾಕೊಂಡಿತ್ತು, ಮೊಳಕಾಲ್ವರೆಗೂ ನೀರು ಬಂದಿತ್ತು. ರೈತರವ್ರು ಹೇಳ್ತಾರೆ, ರೈತರಲ್ಲಿ ಬಂದು ತೋಟದವ್ರು ಹೇಳ್ತಾರೆ, ಸರ್ ಸರ್ಕಾರ ಇಲ್ಲಿವರೆಗೂ ಏನಿಲ್ಲ, ಬಂದಿದ್ದಾರೆ, ಬರೀ ಪರಿಶೀಲನೆ ಮಾಡ್ತಾ ಇದ್ದಾರೆ, ಬರೀ ಪರಿಶೀಲನೆ ಏನಾಗಿದೆ ಹೊರತು ಇನ್ನವರೆಗೂ ನಮಗೆ ಏನು ಪರಿಹಾರ ಸಿಕ್ಕಿಲ್ಲ, ತಕ್ಷಣ ಪರಿಹಾರ ಸಿಗ್ತಕ್ಕಂಥದ್ದು ಆಗ್ಬೇಕು ಅಂತ ಅವ್ರು ಕಳಕಳೆ ವಿನಂತಿ ಮಾಡ್ಕೊಂಡು, ಸರ್ ಮನೆಯಲ್ಲೆಲ್ಲ ಕಷ್ಟ ಇದೆ, ನಮ್ಮ ಕಷ್ಟಗಳು ಯಾರು ಪರಿಹಾರ ಮಾಡ್ತಾರೆ? ಆವಾಗ ನಿಖಿಲ್ ಸಾಹೇಬರು ಹೇಳ್ತಾ ಇದ್ರು, ತಮ್ಮ ತಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಗೆ ಕೂಡಲೇ ಆವಾಗ ತಮ್ಮಿಂದ ದುಡ್ಡು ಬಂದಿತ್ತು. ಅವಾಗ ಬಂಡೆಪ್ಪ ಕಾಶಂಪುರಿ ಅವ್ರಿಗೂ ಹೇಳಿದ್ರು, ಸರ್ ತಾವು ಸಚಿವರಿದ್ದಾಗ ನಮಗೆ ರೈತರಿಗೆ ಇಮಿಡಿಯೇಟ್ ಆಗಿ ದುಡ್ಡು ಬಂದಿತ್ತು, ಈಗ ಇನ್ನೂವರೆಗೂ ದುಡ್ಡು ಬರೀ ಪರಿಶೀಲನೆ ಆಗ್ತಾ ಇದೆ, ಅವ್ರು ಬರ್ತಾ ಇದಾರೆ, ಇವ್ರು ಬರ್ತಾ ಇದಾರೆ, ಬರೀ ಪರಿಶೀಲನೆ ಮಾಡ್ತಾ ಇದ್ದಾರೆ, ಪರಿಹಾರ ಏನು ಬರ್ತಾ ಇಲ್ಲ. ನಾನು ಹೇಳ್ತಕ್ಕಂಥ ವಿಷಯ ಏನಂದ್ರೆ, NDRF ಅಲ್ಲಿ, ನ್ಯಾಷನಲ್ ಡಿಸಾಸ್ಟರ್ ರಿಲೀಫ್ ಫಂಡ್ ಅಲ್ಲಿ already there is a fund. State ಸರ್ಕಾರದಲ್ಲಿ ಇವ್ರ ಎಕ್ಸ್ಚೆಕರ್ ಇಷ್ಟು ದುಡ್ಡು ಅಂತಿದೆ, ಅಂಡ್ SDRF ಅಲ್ಲಿ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಅಲ್ಲಿ ಇಷ್ಟು ದುಡ್ಡು ಅಂತ ಇರ್ತದೆ. ಇಮಿಡಿಯೇಟ್ ಆಗಿ ಆಗ್ಲೇ ಪರಿಶೀಲನೆ ಮಾಡಿ ಏನು ವರದಿಗಳು ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳು, ಪ್ರತಿಯೊಂದು ಡಿಸ್ಟ್ರಿಕ್ಟ್ ತಲಾಟೆಯಿಂದ ತಗೊಂಡು ಏನು ಕೊಟ್ಟಿದ್ದಾರೆ, ಆ ವರದಿ ಪ್ರಕಾರ ಕೂಡಲೇ ಅಟ್ಲೀಸ್ಟ್ ಒಂದು ಕಿಸ್ತು ಒಂದು ಕಂತಾರೆ, ಆಯ್ತು ನೀವು ನಿರ್ಧಾರ ಮಾಡಿ, 50,000 ಕೊಡ್ತೀವಿ, 25,000 ಕೊಡ್ತೀವಿ, 40,000 ಕೊಡ್ತೀವಿ, ನಿರ್ಧಾರ ಮಾಡಿ. ಆದ್ರೆ ಒಂದ್ ಕಂತ ಅಟ್ಲೀಸ್ಟ್ ಒಂದು 5-10 ಸಾವಿರ ಕೂಡಲೇ ಫಸ್ಟ್ ಎಲ್ಲರ ಅಕೌಂಟ್ಗೆ ದುಡ್ಡು ಹಾಕ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಒಂದು ವಿಷಯ ನಮ್ಗೆ ಗೊತ್ತಿದೆ, 2018ರಲ್ಲೇ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರಿದ್ದಾಗ 25,000 ರೂಪಾಯಿ ಪರ್ ಹೆಕ್ಟರ್ ಕೊಟ್ಟಿದ್ರು. ಈಗ ಏನು ಸರ್ಕಾರ ನನಗೇನು ತಿಳಿದು ಬಂದಿರೋ ಪ್ರಕಾರ 25,000 20,000 ಏನೋ ಕೊಡ್ಬೇಕಂತ ಏನೋ ನಿರ್ಧಾರ ಮಾಡಿದಂತ. 8 ವರ್ಷದ ಹಿಂದೆನೆ 25,000 ಕೊಟ್ಟಿದ್ರು. ಈಗೆಲ್ಲ ಬೆಳೆ ಎಲ್ಲ ಏನಾಗಿದೆ ಅಂತ ತಮಗೂ ಪರಿಸ್ಥಿತಿ ತಮಗೂ ಗೊತ್ತಿದೆ. ಈಗೆಲ್ಲ ಜೀವನ ಎಲ್ಲ ಎಷ್ಟು ಕಷ್ಟ ಆಗಿದೆ. ಆ ಟೈಮಲ್ಲಿ ಇನ್ನೂ ಜ್ಞಾಪಕ ಇದೆ ನನಗೆ, ಒಂದೊಂದು ಮನೆಗಳು ಕುಮಾರಸ್ವಾಮಿ ಅವರಿದ್ದಾಗ ಒಂದೊಂದು ಮನೆಗಳು ಕೂಡ 10 ಲಕ್ಷ ರೂಪಾಯಿ ಕೊಟ್ಟಿದ್ರು. 10 ಲಕ್ಷ ರೂಪಾಯಿ ಮನೆಗಳಿಗೆ ಕೊಡೋದಲ್ಲದೆ ಜೊತೆಗೆ ಆ ಮನೆ ವಾಪಸ್ ಕಟ್ಸ್ಕೊಡೋರ್ಗು 1 ವರ್ಷವರೆಗೂ ಆ ಬಾಡಿಗೆ ಕೂಡ 5,000 ರೂಪಾಯಿ ಕೊಟ್ಟಿದ್ರು. ಇಲ್ಲಿ ಸುಮಾರು ಇಲ್ಲಿ 500ರಿಂದ 1000 ಮನೆಗಳು ಬಿದ್ದೋಗಿದ್ದಾವೆ, ಬ್ರಿಡ್ಜ್ಗಳು ಬಿದ್ದೋಗಿದ್ದಾವೆ, ಭೂಮಿ ಕುಸಿತ ಆಗಿದೆ, ಎಷ್ಟು ಎಷ್ಟು ಅನ್ಯಾಯ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಕೂಡಲೇ ಗಮನ ಹರಿಸಿ ಇಮಿಡಿಯೇಟ್ ಆಗಿ ಫಸ್ಟ್ ಪರಿಹಾರ, ಫಸ್ಟ್ ಮಾತನ್ನ ಬಿಡಬೇಕು, ಪರಿಶೀಲನೆ ಅನ್ನೋದು ಮಾಡೋದು ಬಿಡಬೇಕು, ಪರಿಹಾರ ಅನ್ನೋದು ಕೊಡೋದು ಮಾಡಬೇಕು. ಬರೀ ಪರಿಶೀಲನೆ ಪರಿಶೀಲನೆ ಪರಿಶೀಲನೆ, ವರದಿ ಬರಬೇಕು ವರದಿ ಬರ್ಬೇಕಂದ್ರೆ ಅಷ್ಟು ಒಳಗಡೆ ಬದುಕಬೇಕಲ್ಲ ರೈತರು, ಬದುಕಬೇಕಲ್ಲ. ಫಸ್ಟ್ ನಿತ್ಯ ಜೀವನಕ್ಕೆ ಅವ್ರ ನಿತ್ಯ ಜೀವನ ನಡೆಸಕ್ಕೆ ಬದುಕಕ್ಕೆ ಒಂದು ಕಿಸ್ತು ಅವ್ರ ಅಕೌಂಟ್ ಅಲ್ಲಿ ದುಡ್ಡು ಬಂದ್ರೆ ಅವ್ರು ಅಟ್ಲೀಸ್ಟ್ ಎದ್ದೇ ಹೇಳ್ತಾರೆ, ಸ್ವಲ್ಪ ಅಟ್ಲೀಸ್ಟ್ ಅವ್ರ ಅಹಂಕಾರ ಅನ್ನೋದು ಕಮ್ಮಿ ಆಗ್ತಕ್ಕಂಥ ಕೆಲಸ ಆಗ್ತದೆ. ನಮ್ಗೆ ಗೊತ್ತಿದೆ ಈಗಾಗಲೇ 3 ವರ್ಷದಿಂದ ಈಗ ಅಟ್ಲೀಸ್ಟ್ ಇಂಟ್ರೆಸ್ಟ್ ರೇಟ್ ಏನಿದೆ ರೈತರ ಮೇಲೆ, ಆ ಇಂಟ್ರೆಸ್ಟ್ ಪಾರ್ಟ್ ರಿಲೀಫ್ ಕೊಡ್ಬೇಕು, ಇಂಟ್ರೆಸ್ಟ್ ಪಾರ್ಟ್ ರಿಲೀಫ್ ಕೊಡ್ಬೇಕು. ಎಲೆಕ್ಟ್ರಿಸಿಟಿ ಬಿಲ್ ಏನ್ ತಗೊಂತಾ ಇದ್ದಾರೆ, ಇವಾಗ ಮಾತನಾಡ್ಬೇಕಾದ್ರೆ ಹೇಳಿದ್ರು ರೈತರು, ನಿಖಿಲ್ ಕುಮಾರಸ್ವಾಮೀಜಿ ಅವ್ರ ಜೊತೆ ನಮ್ಮ ಅಧ್ಯಕ್ಷರ ಹತ್ರ ಹೇಳಿದ್ರು, ಸರ್ ಅಟ್ಲೀಸ್ಟ್ ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ ಆದ್ರೆ ನೀವು ತಮ್ಮ ತಂದೆಯವರಿದ್ದಾಗ ನಮ್ಗೆ ಎಲೆಕ್ಟ್ರಿಸಿಟಿ ಬಿಲ್ ನ ರಿಲೀಫ್ ಕೊಟ್ಟಿದ್ರಿ, ಎಲೆಕ್ಟ್ರಿಸಿಟಿ ಬಿಲ್ ರಿಲೀಫ್ ಕೊಡಿ ನಮ್ಗೆ 3 ವರ್ಷದ್ದು ಅಂತ ಅದನ್ನು ಕೂಡ ಕೇಳಿದ್ರು. ಸೊ ಅದರಲ್ಲಿ ಇಂಟ್ರೆಸ್ಟ್ ರೇಟ್ಸ್ ಇದೆಲ್ಲ ರಿಲೀಫ್ ಕೊಟ್ಟು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.